ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗೆಳೆಯ ಚಂದನ್, ಲವ್ಲಿ ಗೆಳೆಯ ಚಂದನ್ನು. ಉಡುಪಿಲಿ ಸಿನಿಮಾ ಶೂಟಿಂಗಲ್ಲಿದ್ದೀನಿ. ನಾನ್ ವೆಜ್ಜು ತಿನ್ನಬೇಕು ಅನಿಸ್ತು, ಹೀಗೆ ನಡ್ಕೊಂಬರ್ತಾ ಇದ್ದೆ. ಹೋಟ್ಲು ಯಾವುದೋ ಉಡುಪಿ ಬಸ್ ಸ್ಟಾಪ್ ಹತ್ರ, ಪ್ರೈವೇಟ್ ಬಸ್ ಸ್ಟಾಪ್ ಹತ್ರ ಒಂದು ಹೋಟ್ಲು ಇದೆಯಂತೆ. ನೋಡೋಣ, ಅಲ್ಲೋಗಿ ಹೇಗಿದೆ ಅಂತ ಟೇಸ್ಟ್ ನೋಡಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ಹೋಟ್ಲು ಹೇಗಿದೆಯೋ ಏನೋ ಗೊತ್ತಿಲ್ಲ ನನಗೂ. ಸೊ ಅಲ್ಲೋಗಿ ನಿಮಗೆ ನೋಡಿ, ಟೇಸ್ಟ್ ನೋಡಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಎದುರುಗಡೆ ಕಾಣಿಸ್ತಿದೆಯಲ್ಲ, ಅದೇ ಉಡುಪಿ ಪ್ರೈವೇಟ್ ಬಸ್ ಸ್ಟಾಪ್ ಎದುರುಗಡೆ ಇರುವಂಥ ಹನುಮಂತು ಅವರ ಹೋಟ್ಲು. ಬನ್ನಿ ಹೋಗೋಣ. ಸ್ನೇಹಿತರೆ, ನಾನು ಇವತ್ತು ನಿಮ್ಗೆ ಏನು ತೋರ್ಸೋಕೆ ಹೊರಟಿದ್ದೀನಿ ಅಂದರೆ, ಸೊ ಇದು Udupi private bus stop. So Krishna ಮಠಕ್ಕೆ ಈ ಕಡೆ ನಾನು ತೋರಿಸ್ತಿರೋ ಕಡೆ ಕೃಷ್ಣ ಮಠಕ್ಕೆ ಹೋಗಬೇಕು. ಇದು Udupi private bus stop. Udupi private bus stop ಆಪೋಸಿಟಲ್ಲಿ ನೋಡಿ, ಇಲ್ಲಿ ಒಳ್ಳೆ ಫುಡ್ ಕೊಡ್ತಾರೆ. ಅಣ್ಣ ಈ ಥರ ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಬೋಟಿ, ಚಿಕನ್ನು, ರೈಸು, ಜೋಳದ ರೊಟ್ಟಿ, ಚಪಾತಿ ಎಲ್ಲ ಕೊಡ್ತಾರೆ. ತುಂಬ ಚೆನ್ನಾಗಿದೆ ಟೇಸ್ಟು. ವೈಟ್ ರೈಸು, ಬೋಟಿ, ಅದು ತರಕಾರಿ ಗೊಜ್ಜು,
ಇದು ಬೋಟಿ, ಇದು ರೈಸ್, ಚಪಾತಿ,
ಇದು ಜೋಳದ ರೊಟ್ಟಿ, ಚಪಾತಿ, ಖಡಕ್ ರೊಟ್ಟಿ.
ಚಪಾತಿ, ಖಡಕ್ ರೊಟ್ಟಿ, ಇದು ಕಾಕ, ಇದು ಕಾಕ, ಇದು ಕಾಕ ಅವ್ನು ತೋರ್ಸು. ಅದು ತೋರ್ಸು. ಇದು ಚಿಕನ್ ಎರಡು ರೊಟ್ಟಿ ರೈಸ್ 60 ರೂಪಾಯಿ ಬರೀ.
ತಲೆ ಮಾಂಸದ್ದು ಪೀಸು, ಸಾಂಬಾರು ತುಂಬ ಚೆನ್ನಾಗಿದೆ. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನ್ಸುತ್ತೆ. ಮತ್ತು ನಾಟಿ ಸ್ಟೈಲಲ್ಲಿ ಮಾಡೋರೆ ಖಾರ, ಒಳ್ಳೆ ಕಡಕ್ಕು ರೊಟ್ಟಿಗೆ, ಖಡಕ್ಕು ಇದಕ್ಕೆ ನಾಟಿ ಸ್ಟೈಲಲ್ಲಿ ಮಾಡೋರೆ. ಪೀಸ್ಗಳು ಅಷ್ಟೇ ಬಾಯಿಗೆ ಸಿಗುತ್ತೆ. 80 ರೂಪಾಯಿ, 90 ರೂಪಾಯಿ ಒಳ್ಳೆ ಊಟ ರೀ.
ಬೋಟಿ ಎರಡು ರೊಟ್ಟಿ ರೈಸ್ 80 ರೂಪಾಯಿ.
ಹಾಂ.
ಚಿಕನ್ ಎರಡು ರೊಟ್ಟಿ ರೈಸ್ 60 ರೂಪಾಯಿ.
ಹಾಂ. ನೋಡಿ, 60 ರೂಪಾಯಲ್ಲಿ ಒಳ್ಳೆ ಊಟ ಮಾಡ್ಬೋದು ಇವ್ರ ಹತ್ರಕ್ಕೆ ಬಂದರೆ. ತಿನ್ಕೊಂಡೋಗಿ ಅವ್ರಿಗೆ ಏನಾಗುತ್ತೋ ನಿಮ್ಮ ಕೈಯಿಂದ ಸಹಾಯ ಮಾಡಿ. ಸಹಾಯ ಮಾಡೋದಂದರೆ ಯಾವ ಥರ ಅಂದರೆ, ಅವ್ರು ಹೋಟ್ಲಿಗೆ ಬಂದು ಊಟ ಮಾಡ್ಕೊಂಡು ಹೋದ್ರೆ ಅದೇ ದೊಡ್ಡ ಸಹಾಯ.
ಅವ್ರು ರೋಡ್ ಸೈಡ್ನಲ್ಲಿ ಕುತ್ಕೊಂಡ್ರೆ
ಯಾವ ಫೈವ್ ಸ್ಟಾರ್ ಹೋಟ್ಲಲ್ಲ, ರೋಡ್ ಫುಟ್ಪಾತ್ನಲ್ಲಿ ಇರುವಂಥ ಹೋಟ್ಲು.
ಹಾಂ, ಹೌದು.
ಟೇಸ್ಟ್ನು ಒಳ್ಳೆ ಸೂಪರ್ ಆಗಿದೆ. ದಯವಿಟ್ಟು ಈ ಕಡೆ ಬಂದಾಗ ಇದನ್ನು ಟೇಸ್ಟ್ ಮಾಡೇ ಹೋಗಿ. ಅಣ್ಣ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
1.5 ವರ್ಷ ಆಯ್ತು ರೀ.
ಏನೇನು ಮಾಡ್ತೀರಾ ಇಲ್ಲಿ?
ಬೋಟಿ, ಚಿಕನ್ ಸುಕ್ಕ, ರೈಸು, ಚಪಾತಿ, ರೈಸು, ರೊಟ್ಟಿ.
ಚಿಕನ್ ಸುಕ್ಕ ಸಖತ್ತಾಗಿರುತ್ತೆ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ಇದು?
7 ಗಂಟೆಯಿಂದ 10 ಗಂಟೆವರೆಗೆ ಇರ್ತಾನೆ.
ಹ್ಞೂ.
ಇದು ಮಟನ್ ತಲೆ ಮಾಂಸ ಮತ್ತೆ ಬೋಟಿ.
ಬೋಟಿ ಮತ್ತು ತಲೆ ಮಾಂಸನಾ? ಹ್ಞೂ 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 ನಿಮ್ಮದು?
ನಮ್ದು ರಾಮದುರ್ಗ ತಾಲೂಕು, ಬೆಳಗಾಂ ಜಿಲ್ಲಾ, ಹಿಡಗಲ್.
ಹಾಂ, ರಾಮದುರ್ಗ ಹೆಜ್ಜಲ್ಗಿಂದ ಇಲ್ಲಿ ಉಡುಪಿಲಿ ಬಂದು ವ್ಯಾಪಾರ ಮಾಡ್ಕೊಂಡಿರ್ತೀರಾ?
ಹೌದೌದು.
ವಯಸ್ಸಲ್ಲಿ ಇಂಥ ವ್ಯಾಪಾರ ಮಾಡ್ತಂದ್ರೆ ನಾವು ಮೆಚ್ಚಬೇಕು ಸರ್.
ಹೌದೌದು, ಬಡವ್ರ ಪಾಲ್ಗೆ ಒಂದು ಒಳ್ಳೆ ಮಾರ್ಗದರ್ಶನ ಆಗಿದ್ದಾರೆ ಇವರು.
ಆದರೂ
ಹೊಟ್ಟೆ ತುಂಬ ಊಟ ಕೊಡ್ತಾ ಇದ್ದಾರೆ ಅವರು.
ಹ್ಞೂ
ಒಂದು ಎರಡು ರೊಟ್ಟಿ ಚಿಕನ್ ಎಲ್ಲ ಕೊಡ್ತಾರೆ. ಆದರೆ ಉಳ್ಳಾಗಡ್ಡಿ ಏನು ಅವರು ತೊಂದರೆ
ಹ್ಞೂ
ಹಲೋ, ಏನ ಎಷ್ಟು ಬೇಕು?
ಮಾಡಲ್ಲ. ಅವರು ಒಳ್ಳೆ ಊಟ ಕೊಡ್ತಾ ಇದ್ದಾರೆ, ಊಟ ಕೊಡ್ತಾರೆ.
ಹ್ಞೂ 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 ಅದೇ ಅದೇ ಅದೇ.
ಅದೇ ನಾವು ಹೋಟ್ಲಿಗೆ ಹೋದರೆ 180 ರೂಪಾಯಿ, 180 ರೂಪಾಯಿ, 200 ರೂಪಾಯಿ ತೊಗೊತಾರೆ.
ಹ್ಞೂ ಹ್ಞೂ ಹೌದೌದು.
ಅದನ್ನು ನಾವು ತಿನ್ನೋಕ್ಕಾಗಲ್ಲ. ಅದನ್ನು ನಾವು ಇಲ್ಲಿ ಬಂದರೆ 3 ರೊಟ್ಟಿ, ಖಾರ ಬೇಕಂದ್ರೆ ಖಾರ, ಚಟ್ನಿ ಬೇಕಂದ್ರೆ ಚಟ್ನಿ, ಏನು ಬೇಕೋ ಅದೆಲ್ಲ ಕೊಡ್ತಾರೆ.
ಸಿಗೋಣ ಸರ್ ಈಗ.
ಚಟ್ನಿ ಖಡಕ್ ರೊಟ್ಟಿಗೆ ಒಳ್ಳೆ ಖಡಕ್ ಚಟ್ನಿ. ನೋಡಿ, ನೀವು ನೋಡ್ತಾ ಇರ್ಬೋದು ನೀವು, ನಾನು ಸುಮ್ಮನೆ ಅಲ್ಲ ಈ ಹೋಟ್ಲು ಸುಮಾರು ಜನ ಇಲ್ಲಿ ನೀವು ಎಲ್ಲ ನೋಡಿ, ಸುಮಾರು ಜನ ಇಲ್ಲಿ ಒಳ್ಳೆ ಊಟ ಕೊಡ್ತಾರೆ, ಹೊಟ್ಟೆ ತುಂಬ ಊಟ ಕೊಡ್ತಾರೆ, ಎಲ್ಲ ತುಂಬ ಚೆನ್ನಾಗಿ ಹಾಕ್ತಾರೆ.
ಫಸ್ಟ್ ದುಡ್ಡು ಯಾರು ಕೊಡಲ್ಲ.
ನೀವು ಏನಾನ ಈ ಕಡೆ ಬಂದು ನಾನ್ ವೆಜ್ ತಿನ್ನಬೇಕು, ಚಿಕನ್ ತಿನ್ನಬೇಕು ಅನ್ನೋ ಆಸೆ ಇದ್ದರೆ ದಯವಿಟ್ಟು ಇವರ ಒಂದು ಜಾಗಕ್ಕೆ ಬನ್ನಿ. ಈ ಉಡುಪಿ ಬಸ್ ಸ್ಟಾಪ್ ಆಪೋಸಿಟಲ್ಲಿರುವಂಥ ಈ ಜಾಗಕ್ಕೆ ಬನ್ನಿ.
ಇದು ಅಂಡ ಕರಿ ಉಂಟು ಮತ್ತೆ.
ಬಂದು ಎಲ್ಲ ಒಳ್ಳೆ ಟೇಸ್ಟ್ ಇದೆ ಮಾತ್ರ. ನಾನು ನೋಡಿದೆ, ಟೇಸ್ಟ್ ತುಂಬ ಚೆನ್ನಾಗಿತ್ತು. ನಾನು ಜೋಳದ ರೊಟ್ಟಿ ಮತ್ತು
ಹಾ,
ಕೈಮಾ, ಅದು ಸಾರಿ, ಬೋಟಿ ತೊಗೊಂಡೆ, ತುಂಬ ಚೆನ್ನಾಗಿತ್ತು.
ಚೆನ್ನಾಗೈತೆ, ರೇಟ್ ಕಮ್ಮಿ.
ಹಾಂ ಹ್ಞೂ ಹ್ಞೂ ನೀವು ಯಾವಾಗ ಇಲ್ಲೇ ಬರೋದು ಊಟಕ್ಕೆ?
ಹೌದು ಹೌದು ಸರ್.
ಹ್ಞೂ ಮತ್ತು ಯಾವ ಯಾವ ವಾರ ಹಾಕ್ತೀರಾ ಅಣ್ಣ ಇಲ್ಲಿ?
ಡೈಲಿ ಇರ್ತಾನೆ ಡೈಲಿ.
ಪ್ರತಿ ದಿನ ಹಾಕ್ತೀರಾ?
ಹಾ,
ಹ್ಞೂ. ಹೋಟ್ಲು ಹೆಸರು ಏನು ಇಟ್ಕೊಂಡಿಲ್ಲ.
ಇಲ್ಲ ಇಲ್ಲ.
ಈಗ ನೋಡಿ, ಹೋಟ್ಲು ಹೆಸರು ಏನೂ ಇಲ್ಲ. ಇವ್ರನ್ನ ಐಡೆಂಟಿಫಿಕೇಷನ್ ಮಾಡಬೇಕು ಅಂದರೆ ಜಸ್ಟ್ ನೀವು ಉಡುಪಿ ಪ್ರೈವೇಟ್ ಬಸ್ ಸ್ಟಾಪ್ ಎದುರುಗಡೆ ಬಂದರೆ ಈ ಥರ ಒಂದು ಕಾಂಪೌಂಡ್ ಕೆಳಗಡೆ ದಾರಿ ಮಧ್ಯ ಏನು ನಮಗೆ ಫುಟ್ಪಾತ್ ಇದೆಯೋ ಈ ಫುಟ್ಪಾತಲ್ಲೇ ಸಿಗುವಂಥ ಫುಡ್ ಇದು. ಟೇಸ್ಟ್ ಮಾತ್ರ ಹೈಜೆನಿಕ್ ಆಗಿದೆ, ತುಂಬ ಚೆನ್ನಾಗಿದೆ ಟೇಸ್ಟು.
ನನಗೇನು ಕೊಳ್ಳಿ?
ಏನೋ ಉಡುಪಿ ಸೈಡ್ ಹೋಗ್ತಾ ಇದ್ರೆ ಉಡುಪಿ ಪ್ರೈವೇಟ್ ಬಸ್ ಸ್ಟಾಪ್ ಹತ್ರ ಬನ್ನಿ. ಪ್ರೈವೇಟ್ ಬಸ್ ಸ್ಟಾಪ್ ಆಪೋಸಿಟಲ್ಲೇ ಹನುಮಂತು ಅಂತ ಅವ್ರ ಹೆಸರು.
ಹಾಂ ಹಾಂ ಹಾಂ.
ಹನುಮಂತು ಅವರು ಒಳ್ಳೆ ಟೇಸ್ಟು, ಒಳ್ಳೆ ಊಟ ಕೊಡ್ತಾ ಇದ್ದಾರೆ. ಸೊ ಇಷ್ಟೊತ್ತು ನೋಡಿದ್ರೆ ನೀವು ತುಂಬ ಚೆನ್ನಾಗಿತ್ತು ಇವರ ಒಂದು ಹೋಟ್ಲಿಗೆ. ನೀವು ಬನ್ನಿ, ಈ ಕಡೆ ಬಂದಾಗ ವಿಸಿಟ್ ಮಾಡಿ, ಅವ್ರಿಗೆ ನೀವು ಊಟ ಮಾಡೋದ್ರ ಮುಖಾಂತರ ಅವ್ರಿಗೆ ಸಪೋರ್ಟ್ ಮಾಡಿ. 60ರಿಂದ 80 ರೂಪಾಯಿ ಒಳಗಡೆ ಒಳ್ಳೆ ನಾನ್ ವೆಜ್ ಊಟ ಕೊಡ್ತಾ ಇದ್ದಾರೆ. ಬೋಟಿ, ತಲೆ ಮಾಂಸ, ಚಿಕನ್ನು, ಮತ್ತು ರೈಸು, ಜೋಳದ ರೊಟ್ಟಿ, ಚಪಾತಿ, ಖಡಕ್ ಜೋಳದ ರೊಟ್ಟಿ ಎಲ್ಲನೂ ಕೊಡ್ತಾ ಇದ್ದಾರೆ. ನೀವು ಈ ಕಡೆ ಬಂದಾಗ ದಯವಿಟ್ಟು ಈ ಹೋಟ್ಲಲ್ಲಿ ಹೋಗಿ ಟೇಸ್ಟ್ ಮಾಡಿ, ಊಟ ಮಾಡಿ. ಈ ಥರ ವೀಡಿಯೋಸ್ಗಳಿಗಾಗಿ ನಮ್ಮ ಸಮೃದ್ಧಿ ಚಾನಲ್ನ ನೋಡ್ತಾ ಇರಿ. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಚಿಕ್ಕ ಲಾಗ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you.